ಬೇಟೆನ ಹುಡ್ಕೊಂಡು ಹೋಗುದು ಬೇಟೆಗಾರನ ನೇಮ. ಆದ್ರೆ ಬೇಟೆನೆ ಬೇಟೆಗಾರನ ಹುಡ್ಕೊಂಡು ಬರುದು ಈ ಶ್ರೀಕಾಂತ್ ಗೌಡನ ನೇಮ. ಸಾವಿತ್ರಿ, ದಿನಾಲು ಇದೇ ಮಾರ್ಗವಾಗಿ ನಿನ್ನ ಗಂಡನಿಗೆ ಬುತ್ತಿ ತಗೊಂಡು ಹೋಗುತ್ತಾನೆ. ಬಾ, ಇವತ್ತು ಬಾ. ಆ ನಿನ್ನ ಬುತ್ತಿನ ತಿನ್ಬೇಕಂತ ನೂರಾರು ಕನಸು ಕಂಡ ಈ ಶ್ರೀಕಾಂತ ಗೌಡನಿಗೆ ನಿನ್ನ ಬುತ್ತಿ ಬಿಚ್ಚಿ ತಿನ್ನದೆ ಬಿಡೋದೇ ಇಲ್ಲ. ಬಾ ಸಾವಿತ್ರಿ ಬಾ, I am waiting. ಏನ್ ಸಾವಿತ್ರಿ, ಗಂಡನಿಗೆ ಬುತ್ತಿ ತಗೊಂಡು ಹೊಂಟಂಗ ಕಾಣ್ಸಕತ್ತೈತಿ?
ಹೌದ್ರಿ ಗೌಡ್ರ, ಹೊಲ್ದಾಗ ಕೆಲಸ ಮಾಡಿ ನನ್ನ ಗಂಡ ಹಸ್ತಿರ್ತಾರ, ಅದಕ್ಕ ಅವ್ರಿಗೆ ಬುತ್ತಿ ಒಯ್ಯಾಕತ್ತೀನಿ. ನೀವು ಸ್ವಲ್ಪ ದಾರಿ ಬಿಡ್ತೀರೇನ?
ದಾರಿ ಬಿಡಂಗಿದ್ರ ತರ್ಬಿ ಮಾತಾಡ್ಸು ಕೆಲಸ ಏನಿತ್ತು ಸಾವಿತ್ರಿ?
ಮತ್ತ ಹಾದಿ ಹಿಡಿದು ಹೊಟ್ಟಕ್ಕೆ ನನ್ನ ಯಾಕೆ ತಡೆದ್ ನಿಲ್ಸಿದ್ರಿ?
ಇಬ್ರು ಕೂಡ ಅಂಡಾಳ ಆಡೋದಿತ್ತು.
ಏನಂದ್ರಿ ಗೌಡ್ರ?
ಏನಿಲ್ಲ ಸಾವಿತ್ರಿ, ಬಡ್ರ ಮನಿ ಬುತ್ತಿ ಅಂದ್ರ ಬಾಳ ರುಚಿ ಇರ್ತೈತಿ ಅಂತೇಳಿ ಕೇಳಲ್ಪಟ್ಟಿನಿ.
ಹೊಟ್ಟಿ ಹಸ್ತೈತ್ರಿ ಗೌಡ್ರ?
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಚಿಂತೆ ಮಾಡ್ತೀರಿ? ನಾನು ಮನೆಯಿಂದ ಬರುವಾಗ ನಾಲ್ಕು ರೊಟ್ಟಿ ಹೆಚ್ಚಿಗೆ ಕಟ್ಕೊಂಡು ಬಂದೀನಿ. ನಡ್ರಿ ನಮ್ಮ ಹೊಲಕ್ಕ, ಅಲ್ಲೇ ನನ್ನ ಗಂಡ ನೀವು ಎದ್ರ ಬದ್ರ ಕೂತ ಊಟ ಮಾಡಕ್ಕಿರ್ತ.
ಏ, ಎದರ ಬದ್ರ ಕೂತು ಒಂದ ಬುತ್ತಾಗ ಇಬ್ರು ಊಟ ಮಾಡೋದು ಅದು ನಮಗಿಷ್ಟ ಇಲ್ಲ. ಏನೇ ಇದ್ರು ಒಂದು ಬುತ್ತಿ ಒಬ್ಬನ ತಿನ್ನವನ.
ಅಂದ್ರೇನ್ರಿ ಗೌಡ್ರ ನಿಮ್ಮ ಮಾತಿನ ಅರ್ಥ? ತಂದಿರೋ ಬುತ್ತಿನ ನಿಮಗ್ ಕೊಟ್ಟು ಬರಗೈಯಿಂದ ಹೊಲಕ್ ಹೋಗಿ ನನ್ನ ಗಂಡಗೇನು ಉಪವಾಸ ಕೆಡು ಅಂತೀರೇನ?
ಅಂದ್ರ ನಾ ಎಲ್ಲಿ ಬೇಡ ಅಂತಾನ? ಬುತ್ತಿ ಉಣಿಸಿ ತಗೊಂಡು ಹೋಗುದು, ಮನಿಗೆ ಹೋಗುದು, ಮಾತು ತಗೊಂಡು ಬರುದು, ಬುತ್ತಿ ಉಣಿಸೋದು, ಮನಿಗೆ ಹೋಗುದು, ಮಾತು ತಗೊಂಡು ಬರುದು. ಇದೇನು ಹೊಸದನ? ಅರ್ಧ ಮರ್ಧ ಜಗತ್ನ್ಯಾಗ ಹಂಗ ನಡ್ದೈತಿ.
ನೋಡ್ರಿ ಗೌಡ್ರ, ಈ ಜಗತ್ನಾಗ ಹಂಗ ನಡ್ದಿರ್ಬೇಕ್ರಿ. ಆದ್ರ ನಮ್ಮಂತ ರೈತರ ಮನ್ಯಾಗ ಈ ರೀತಿ ನಡ್ಯಾಕಂತೂ ಸಾಧ್ಯನೇ ಇಲ್ಲ. ನೋಡ್ರಿ ಗೌಡ್ರ, ನಮ್ಮ ಹೊಲದಾಗ ಒಂದ್ ನಾಯಿ ಐತ್ರಿ. ನನ್ನ ಗಂಡ ತಿಂದು ಉಳಿದ್ರ ಅದ ರೊಟ್ಟಿನ ಆ ನಾಯಿಗೆ ಹಾಕಬೇಕು ಅಂತೇಳಿ ಮಾಡೀನಿ. ಏನೋ ದಾರಿ ಒಳಗ ನೀವು ಭೇಟಿಯಾಗಿರಿ, ಹೊಟ್ಟಿ ಬೇರೆ ಹಸ್ತೈತಿ ಅನ್ನಕತ್ತೀರಿ, ಹೋಗ್ಲಿ ಪಾಪ ಊಟಕ್ ಬಡಿಸ್ಬೇಕು ಅಂತೇಳಿ ಮಾಡೀನಿ. ಆದ್ರ ಈ ಬುತ್ತಿ ತಿನ್ನೋ ಅದೃಷ್ಟ ನಿಮಗಿಲ್ಲ ಅಂತೀನಿ.
ಅಂದ್ರ ನಾಯನ ನಾಯಿ ಅಂತ ತಿಳ್ಕೊ.
ನಾ ಹಂಗನ್ರಿ?
ಗೊತ್ತಾಕತಿ, ನಾ ಏನ್ ಅಟ್ಟಣಿ ಪೆಕ್ಕರ್ ಸುಳಿ ಮಕ್ಕಳಿಲ್ಲ, ನನಗ್ ಗೊತ್ತಾಕತಿ. ಏ ಸಾವಿತ್ರಿ, ಬುತ್ತಿ ಅಂದ್ರ ಕೈಯಾಗಿ ಹಿಡಿದ್ರು ಅನ್ನದ ಬುತ್ತಿ ಅಲ್ಲ.
ಮತ್ತ?
ಸುಂದರವಾದ ದೇಹ ತುಂಬಿಡ್ಕೊಂಡ ನಿನ್ನ ಶೀಲದ ಬುತ್ತಿ.
ಏ ಗೌಡ, ಎಲ್ಲೂ ಇಲ್ಲದ ನಾಲಿಗೆ ಅಂತ ಅಡ್ಡ ತಿಡ್ಡಿ ಹರಿದಾಡಕ್ ಬಿಟ್ರ ನಾಲ್ಗಿನ ಅಡ್ಡಡ್ಡ ಕತ್ತರ್ಸಾಕ್ಬಿಟ್ಟಿನ. ಈ ದಾರಿ ಒಳಗ ನನ್ನ ತಡದ ಸುದ್ದಿ ನನ್ನ ಗಂಡ ಮೈದನಿಗೆ ಏನಾದ್ರೂ ಗೊತ್ತಾದ್ರ ಕೆಡಿವಿ ನಿನ್ನ ಬಾಯಾಗ ಮೊಳಕಲ ತುರುಕ್ತಾರ, ಹುಷಾರ್.
ಮುಚ್ಚುವ. ಯಾವಾಗ ಕೇಳಿದ್ರು ಗಂಡ ಮೈದನ, ಗಂಡ ಮೈದನ, ಗಂಡ ಮೈದನ. ಊರಾಗ ನಿನ್ನ ಗಂಡ ಮೈದನ ಅಷ್ಟ ಗಂಡಸರ ತಿಳ್ಕೊಂಡೇನ? ಈ ಕಡೆ ಅವರೆಲ್ಲ ನಾವೇನ 9 ನಂಬರ್. ನಮ್ಮವ್ವ ಅಪ್ಪನು ಗಂಡಸಂತ ಹುಡ್ಸ್ಯಾರ. ಗಂಡಸ ಅನ್ನೋದು ಹೆಂಗ ಇರ್ತೈತಿ ತೋರಿಸ್ಬೇಕಲ್ಲ. ಹೋಗ್ಲಿ ಬಿಡು ಸಾವಿತ್ರಿ, ಸುತ್ತಿ ಬಳಸಿ ಮಾತಾಡೋದು ಯಾಕ? ನೋಡ್ ಸಾವಿತ್ರಿ, ನೀ ಒಪ್ಕೊಂಡೆ ಅಂದ್ರ 5 ನಿಮಿಷ ನನ್ನ ಜೋಡಿ ಸಹಕರಿಸಿ ನೋಡು. ಮಾಡಿ ಮನಿನ ತಂದು ನಿನ್ನ ಪಾದಕ್ಕಿಡ್ತೀನಿ.
5 ನಿಮಿಷ ಸಹಕರಿಸಿದ್ರ ಮಹಡಿ ಮನೆ ತಂದು ನನ್ ಪಾದಕ್ಕಿಡ್ತೀರಿ? ಅಯ್ಯೋ ಗೌಡ, ಈ ಮಾತ್ ಮೊದ್ಲೇ ಹೇಳ್ಬೇಕಿಲ್ಲ. ನಾ ಯಾಕೆ ಇಷ್ಟೋ ತನಕ ಗಂಟ್ಲ ಹರ್ಕೋತಿದ್ನಿ? ಹೋಗ್ಲಿ ಬಿಡ್ರಿ, ಮತ್ತೇನ್ ಕೊಡ್ತೀರಿ?
ನೀನೇ ನನ್ನ ಯಾಕೆ ಅಂದ್ರೆ ಒಂದ್ 10-15 ಎಕರೆ ಹೊಲ ಆಸ್ತರ.
ಮಾತ್ರೆ
ಏ ಇವನು ಬುಡ್ಕ ಕೈ ಹಾಕಂಗ್ ಕಾಣಿಸ್ತಾಳ.
ನಾವ್ ಹಂಗರಿ, ಮೊದಲ ಕೈ ಹಚ್ಚಂಗಿಲ್ಲ. ಒಮ್ಮೆ ಹಚ್ಚಿದೀವಿ ಅಂದ್ರ ನೀವರ ಜಳಜಳ ಆಗಿರ್ಬೇಕು ಅಂದು, ಇಲ್ಲ ನಾವರ ಜಳಜಳ ಆಗಿರ್ಬೇಕು ಅಂದು.
ನೀನೇ ನನ್ನ ಯಾಕೆ ಅಂದ್ರ ರೊಕ್ಕ, ರೂಪಾಯಿ, ಬೆಳ್ಳಿ, ಬಂಗಾರ ಏನ್ ಬೇಕಾದ್ ಕೊಡ್ತಾನೆ, ಹೋಗ್ ಬಾ. ಹೋಗ್ಲಿ ಬಿಡು. ಕಬಡ್ಡಿ ಆಡಕ್ ಬರ್ತೈತೇನೆ?
ಏ ಗೌಡ, ಎಲ್ಲೂ ಇಲ್ದ ನಾಲ್ಗೆ ಅಂತ ಅಡ್ಡ ತಿದ್ದಿ ಹರಿದಾಡಕ್ ಬಿಟ್ರ ನಾಲ್ಗೆನ ಅಡ್ಡಡ್ಡ ಕತ್ತರ್ಸಾಕ್ ಬಿಟ್ಟಿನ. ಇಷ್ಟ ತನಕ ನೀ ಏನ್ ಹೇಳ್ದಿಲ್ಲ, ಈ ನಿನ್ನ ಹಣ ಆಸ್ತಿ ಅಂತಷ್ಟು ಮಹಡಿ ಮನೆ ಇದೆಲ್ಲ ನನ್ನ ಗಂಡ ರೈತ ಮೆಟ್ಟು ಬಿಟ್ಟಿರುವ ಹರಕು ಚಪ್ಪಲಿಗೆ ಸಮಾನ. ಏ ಗೌಡ, ನಾನಲ್ವೋ ನನ್ನಂತ 10 ಹೆಣ್ಣುಗಳು ಬಂದ್ರು ಒಂದೇ ಒಂದು ರಾತ್ರಿ ಒಳಗ ಸ್ವರ್ಗ ಸುಖ ತೋರಿಸುವಷ್ಟು ಗಂಡಸ್ತನ ನನ್ನ ಗಂಡನ ಹತ್ರನೂ ಐತಿ. ಅಷ್ಟಕ್ಕೂ ನನ್ನ ಗಂಡನ ಗಂಡಸ್ತನ ಮ್ಯಾಗ ನಿನಗೆ ಏನಾದ್ರೂ ಅನುಮಾನ ಇದ್ರ ಮನ್ಯಾಗದಾಳಲ್ಲ ನಿನ್ನ ಮುದ್ದಿನ ತಂಗಿ, ಆಕಿನ ತಂದು ಒಂದ್ ರಾತ್ರಿ ನನ್ನ ಗಂಡನ ತಕ್ಬಿಡ. ಅಕ್ಕಿ ಮುಂಜಾನೆ ಎದ್ದ ಬಂದು ಹೇಳ್ತಾಳ ನನ್ನ ಗಂಡನ ಗಂಡಸ್ತನ ಹೆಂಗಿತ್ತು ಅಂತ.
ಬ್ಯಾಡ್ರಿ, ಬ್ಯಾರೆ ಮನಿ ಹೆಣ್ಣು ಮಕ್ಳು ಬದಲ ಹಂಗ ಮಾತಾಡ್ತಾರ? ಮಾತಾಡ್ಬಾರ್ದು.
ಮಾತಾಡಿದ್ರ ಮೆಟ್ಟ ಹರಿತಾವ.
ಏ ಸಾವಿತ್ರಿ, ಜಡಿಗೆ ಮಲ್ಲಿಗೆ ಮುಡಿದು ಮುಸುರಿ ತಿಕ್ಕು ಹೆಣ್ಣು ನೀನು. ನಿನಗೆ ಎಟ್ಟು ಕೊಬ್ಬಿರ್ಬೇಕಾದ್ರ ತೊಡೆ ತಟ್ಟಿ ಮೀಸೆ ತಿರುವ ಗಂಡಸು ನಾನು. ನನಗೆ ಎಟ್ಟಿರ್ಬೇಡ. ಬಾಬಾ ಬಾಬಾ ಬಾಬಾ.
ಎಲ್ಲಿ ಅವಳು ಎಲ್ಲಿ? ಶಿವಪೂಜೆ ಕಡ್ಡಿ ಬಿಟ್ಟಂಗ ಬಂದ್ಬಿಟ್ಟು ಮಗ.
ನಮಸ್ಕಾರಪ್ಪ. ಓ ಅಪ್ಪಾಜಿ, ಊರಾಗ ಹಿರಿಯಾರ ಕಲ್ಲ ತಗೊಂಡ್ ನನಗ್ ಬೆನ್ನ ಹತ್ತಾರ ಅಲ್ಲಿ ನಿಮ್ ಗೌಡಪ್ಪ ಇಲ್ಲಿ ನಾನು ಕರ್ಕೊಂಬರೋಕತ್ತೇಳಿ. ನೀ ಏನು ಚಾಲು ಮಾಡಿದಿ ನಡೋ ರಸ್ತಾದಾಗ?
ಹೋಗ್ಲಿ.
ಬ್ಯಾಡ ಬರ್ರಿ.
ಹೋಗು. ಈಗ ತಗೋ, ಒಂದ್ 5 ನಿಮಿಷ ಹೋಗು.
ಯಾಕ ನೀವ ಒಂದ್ 5 ನಿಮಿಷ ಬಿಟ್ಟು ಬರೋರ್ಲೆ? ನಮ್ದು ಕೆಬ್ಬಂದು ಐತನ ಇದು? ಬರ್ರಿ ನೀವ.
ಏ ಹಂಚಗಾದತಿ ದಾಸೆ ಬಿಡ್ಬೇಕು, ಹೋಗ.
ಯಪ್ಪ, ನಿನಗೊಂದ್ ಹೇಳ್ತಾನ, ಬಾಳ ಹಂಚ ಕದ ದಾಸಿ ಬಿಟ್ರ ನಟ್ ನಡ್ಬರ್ಕ ಸಿಗ್ತೈತ.
ಸೀಳಿದ್ರೆ ನಂದು ಸಿಗ್ತೈತಿ.
ಇಂಥ ಚಿಲ್ಲರ್ ಬುದ್ಧಿ ನಮ್ಗೆ ಯಾಕೆ? ನೀವು ಮನಸ್ಸು ಮಾಡ್ರಿ, ಬ್ಯಾರೆ ದೇಶದ ವಿಮಾನ ತರ್ನ್ ಬರ್ರಿ.
ಏ ಗೌರ್ಯ, ರೊಕ್ಕ ಕೊಟ್ಟು ಖರೀದಿ ಮಾಡುವಂಗಿದ್ರ ನನಗೆ ಇದ್ದ ಬೇಕು.
ಆಕಿ ಗಂಡ ಗೊತ್ತಾತ್ರ ಹಿಟ್ಕೊಂಡ್ ಗುಮ್ಮತಾನ್ರಿ.
ಗುಮ್ಮಿದ್ರ ಗುಮ್ಮಲ್ಲ ಕರೆ, ನನಗಿದ್ದ ಬೇಕು.
ಮತ್ ನೀ ಈಟ್ ಬರ್ಗೆಟ್ಟಿದ ನನಗಾರ ಏನ್ ಗೊತ್ತಪ್ಪ? ಒಟ್ಟ ಇದ ಬೇಕನ್ರಿ? ಒಂದ್ ಕೆಲಸ ಮಾಡ್ರಿ ನೀವು.
ಏನೋ
ಅಲ್ಲಿ ನಮ್ದು ತೋಟದಾಗ ದನದ ಮನಿ ಐತಿರ್ಲ, ಅಲ್ಲೇ ಆಡವ ಸರಿಸಿ ಆಡಿನ ಕಾಲಕ್ ಕುಂದ್ರಿ, ನಾ ಕರ್ಕೊಂಡ್ ಬರ್ತೀನಿ ಹೋಗ್ರಿ ನೀವು.
ಹಾ ಆಡಿನ ಕಾಲ ಕೊಡ್ಬೇಕು.
ಹೌದು, ಅದಕ್ಕೆ ಹೊತ್ತು ಬಂದ್ರ ಕತ್ತಿ ಕಾಲ ಹಿಡಿಬೇಕತ್ತ. ಇವಂಗ ಹೊತ್ತು ಮಾತೆ ಆಚೆ ಒಟ್ಟ ಆಸೆವಾಲ ಯಾರಿಗೂ ಇವ್. ಹಂಗಾರಿ ಅಲ್ಲಿ ಜಾಗ ಇಲ್ಲ, ಅಲ್ಲೇ ಆಡ ಸರ್ಸ್ರಿ ಹೋಗ್ಬೇಕು, ಅದ್ರ ಕುಂದ್ರಿ, ನಾ ಕರ್ಕೊಂಡ್ ಬರ್ತೀನಿ ಹೋಗ್ರಿ ನೀವು.
ಹಾ ಗೌರ್ಯ, ಈ ಆಡುಗಳಿಗೆ ತಂದ ನಮ್ಮ ದಡ್ಡ್ಯಾಗ ಕಟ್ಲಿಲ್ಲ ಅಂದ್ರ ಮಗನ ನನ್ನ ಕೈಯಾಗ ಸಿಕ್ಕ ನೀ ಕಟ್ತಿ.
ಹಾ, ಅಕಸ್ಮಾತ್ ಇದನ್ನ ತಂದು ನಾ ಅಲ್ಲಿ ಕಟ್ಟಿನಿ ಅಂದ್ರ ನನ್ನ ಕೈಯಾಗ ಸಿಕ್ಕ
ಅಣ್ಣ ಮಂದಿ ಕಲ್ಲಿ ಅನ್ಸಾವ್ ನೀ ಕಟ್ತಿಲ್ಲ.
ಏ ನಾನ್ ಹಂಗಿಲ್ಲ. ಕರ್ಕೊಂಡ್ ಬರ್ತೀನಿ ನೀವು.
ಏ ಸುಬ್ಬಿ, ಗೌರ್ಯ ಬಂದನಂತ ನನ್ನ ಕೈಯಿಂದ ಉಳಿದುಕೊಂಡು ಇವತ್ತು ಇನ್ನೊಂದ್ಸಲ ಸಿಗ ಗೆಂಡಿ ಕಣಲ್ಲ ಸಿಕ್ಕಂದ್ರ ಹಿಡಿದು ನಿನ್ನ ಬಹುಕ್ ಅನಿಸ್ತ.
ಏನ್ ಅನಸ್ತೀರಿ?
ಬಹು
ನಮ್ಗ್ ಬೌಂಕ್ ಅನ್ಸುತ್, ನನಗೆಲ್ಲ ಲಕ್ಷ ಇಲ್ಲಿ ಹೊಂಟತಿ.
ಕಕ ಒಂದ್ 5 ನಿಮಿಷ ಸುಮ್ಮ ಕೂತಿ ಅಂದ್ರ ಬಂಗಾರಕ್ಕಿಂತ ಕ್ಯಾಂಪ್ ಆಗತಿ.
ನೀವು ಹೋರ್ರಿ, ನೀವು
ಸುಮ್ ವಾಂಟ ಕೊಂಡ್ರಿ ನೀ ಸುಮ್ ಕೊಂಡ್ರಪ್ಪ, ಪುಣ್ಯ ಆತತಿ.
ಒಟ್ಟ ಒಂದ ಕ್ವಾರ್ಟರ್ ಕೊಡ್ತಿ ಹತ್ತೀನಿ, ಸ್ವಿಚ್ ಆಫ್ ಆಗಿದ್ದೀನಿ. ಒಟ್ಟ ಕಾಪ್ ಕೂತ್ರ ಬಾ ಚಲೋ. ನೀ ಇನ್ಕ ಮಟ್ಟ ಒಂದ್ ಲಯಾದಾಗಿದ್ದೆ ಅಣ್ಣ, ಇಂಥ ಸ್ಟೋರಿ ಇದ್ದಾಗ ಬಾಯ್ ಮಾಡ್ಬೇಡಪ್ಪ.
ಮಾತಾಡ್ಬಾರ ಸುಮ್. ಗೌರ್ಯ ಕರ್ಕೊಂಡು ಬರ್ತೀಯಲ್ಲ, ತಪ್ಪಸ್ಬಾರ್ದ, ತಪ್ಸಲ್ಲ.
ಹಾ, ಕರ್ಕೊಂಡ್ ಬರ್ತಾವ್ರಿ ನೀವು, ಒಟ್ಟ ತಪ್ಸಂಗಿಲ್ಲ ಹೋರ್ರಿ ನೀವು. ಹಾ.
ತಮ್ಮ, ಯಾರಪ್ಪ ನೀನು? ಇಂಥ ಸಮಯದಲ್ಲಿ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದಕ್ಕೆ ನಿನಗೆ ತುಂಬಾ ಧನ್ಯವಾದಗಳು.
ಹಾಗೇನಿಲ್ಲಮ್ಮ, ಪ್ರತಿ ಒಂದು ಮನುಷ್ಯ ಮಾಡುವ ಕರ್ತವ್ಯ ನಮ್ಮದು ಅಷ್ಟೇ. ಅದು ಅಲ್ಲದೆ ಬಂದ ಕ್ಷಣ ಬಾಯಿ ತುಂಬ ನನಗೆ ತಮ್ಮ ಎಂದು ಕರೆದಿಯಲ್ಲ, ಅಷ್ಟೇ ಸಾಕಮ್ಮ, ಅಷ್ಟೇ ಸಾಕು. ಯಾಕಂದ್ರೆ ಯಾವ ವಿಷಯ ಯಾರ ಮುಂದೆ ಹೇಳಬಾರ್ದಂತ ನಾನು ಬಚ್ಚಿಟ್ಟಿದ್ಯೋ ಅದೇ ವಿಷಯ ಇವತ್ತು ನಿನ್ನ ಮುಂದೆ ಹೇಳ್ಬೇಕಂತ ಇಚ್ಛೆ ಆಗಿದೆಯಮ್ಮ.
ಏನಪ್ಪ ಅದು?
ಹೌದಮ್ಮ, 25 ವರ್ಷದ ಹಿಂದೆ, 25 ವರ್ಷದ ಹಿಂದೆ ನನ್ನ ತಂದೆ ತಾಯಿಯನ್ನು ಕೊಂದು ಹಾಕಿದ ಪಾಪಿ ಅಮ್ಮ ಇವನು. ಹೌದಮ್ಮ, ಅಷ್ಟೇ ಅಲ್ಲ, ಅದನ್ನು ಕೇಳಲು ನನ್ನ ಅಕ್ಕ ಶ್ರೀಕಾಂತ ಗೌಡನ ಮನೆಗೆ ಹೋದಾಗ ನನ್ನ ಅಕ್ಕನ ಕೂಡ ಶೀಲಹರಣ ಮಾಡಿ ಕೊಂದು ಹಾಕಿದ ಕಟುಕನಮ್ಮ. ಹೌದಮ್ಮ, ಆವಾಗ ನಾನು ಚಿಕ್ಕವನಿದ್ದೆ. ಆವತ್ತೇ ಗ್ರಾಮವನ್ನು ಬಿಟ್ಟು ದೂರ ಹೊರಟೋದೆ ಅಮ್ಮ, ದೂರ ಹೊರಟೋದೆ. ಮತ್ತೆ ಮರಳಿ ಗ್ರಾಮಕ್ಕೆ ಬಂದ ಮೇಲೆ ಗೊತ್ತಾಯ್ತು ಶ್ರೀಕಾಂತ ಗೌಡನ ಮನೆ ಇದೆ ಎಂದು. ಸತ್ತ ಹೋದ ನನ್ನ ತಂದೆ ತಾಯಿ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ಹೇಗಾದ್ರೂ ಮಾಡಿ ಶ್ರೀಕಾಂತ ಗೌಡನ ಕೊಲೆ ಮಾಡ್ಬೇಕಂತ ಮತ್ತೆ ಗ್ರಾಮಕ್ಕೆ ಬಂದೆ. ಆದ್ರೆ ವಿಧಿಯಾಟಮ್ಮ, ತುತ್ತು ಕೂಳಿಗಾಗಿ ಗೇನ ಬಟ್ಟೆಗಾಗಿ ಶ್ರೀಕಾಂತ ಗೌಡನ ಮನೆಯಲ್ಲಿ ಜೀತದ ಹಾಳಾಗಿ ದುಡಿತಾ ಇದ್ದೀನಮ್ಮ. ಹೋಗ್ಲಿ ಬಿಡಮ್ಮ, ನನ್ನ ಹೊಟ್ಟೆ ಸಂಕಟಕ್ಕೋಸ್ಕರ ನಿನ್ನ ಮುಂದೆ ಏನೇನು ಹೇಳ್ತಾ ಇದ್ದೀನಿ ತಾಯಿ. ದಯವಿಟ್ಟು ಈ ವಿಷಯ ನನ್ನ ನಿನ್ನೆ ಬಿಟ್ಟು ಮತ್ತೆ ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಾಗೋದು ಬೇಡ. ನೀನು ಯಾರಿಗೂ ಹೇಳಲ್ಲ ಅಂತ ನನಗೆ ಮಾತು ಕೊಡಮ್ಮ.
ಆಯ್ತು ತಮ್ಮ, ಈ ವಿಷಯ ಯಾರ ಮುಂದೆ ಹೇಳೋದಿಲ್ಲ, ಈ ಮಾತು ಸತ್ಯ.
ಸರಿ ಅಮ್ಮ, ಖಂಡಿತ ವಿಷಯ ನಿನ್ನ ಮುಂದೆ ಹೇಳಿ ಹೇಳ್ತೀನಿ. ಸರಿ ಅಮ್ಮ, ನಾನು ನಿಮ್ಮ ತೋಟ ಕಡೆ ಹೋಗ್ತಿದ್ದೀನಿ, ಹಾಗೆ ನಾನು ಕಳಿಸಿ ಹೋಗ್ತೀನಿ ಬಾರಮ್ಮ.
ಆಯ್ತಪ್ಪ, ನಡಿ ಹೋಗೋಣ.
ಸಿದ್ದಪ್ಪ ಸರಳಪ್ಪ ಒಳದ ಪೆಂಡಾಲ್ ಮಲಕರು.